ಪತಿ ಪತ್ನಿ ಸಂಸಾರವೆನ್ನುವುದು ಜೀವನ ರಥವಿದ್ದಂತೆ. ಒಂದು ಗಾಲಿ ಉರುಳಿದ್ರೂ ಸಂಸಾರದ ರಥ ಸಾಗದು. ಹಳ್ಳಿ ಪ್ರದೇಶದಲ್ಲಿ ಪತಿಯ ಹಿಂಸಾ ಕೃತ್ಯಗಳನ್ನ ಅದೆಷ್ಟೋ ಪತ್ನಿಯರು ಸಹಿಸಿಕೊಂಡಿದ್ದೂ ಇದೆ. ಕೊನೆಗೆ ಪತಿಯ ವಿರುದ್ಧ ತಿರುಗಿ ಬಿದ್ದಿದ್ದೂ ಇದೆ. ಯಲ್ಲಾಪುರದಲ್ಲಿ ಇಂತಹುದೇ ಕೃತ್ಯವೊಂದು ಇತ್ತೀಚೆಗೆ ನಡೆದು ಪತ್ನಿಯೇ ಕೊಲೆಗಾರಳ ಸ್ಥಾನದಲ್ಲಿ ನಿಲ್ಲುವಂತಾಗಿದೆ. ಅಷ್ಟಕ್ಕೂ ಅಂತಹ ಘಟನೆ ನಡೆದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಪ್ರಿಯ ವೀಕ್ಷಕರೇ, ಇದು ಯಲ್ಲಾಪುರದಲ್ಲಿ ನಡೆದ ನಾಪತ್ತೆ ಪ್ರಕರಣವೊಂದು ಕೊಲೆಯಲ್ಲಿ ಅಂತ್ಯವಾದ ಕತೆ. ಪೊಲೀಸರನ್ನ ತನಿಖೆ ಜಾಡು ತಪ್ಪಿಸಿದ ಹಸಿ ಸಂಗತಿಗಳೇ ಹುಸಿಯಾಗಿ ಹೋಗುವ ಕಾಲದಲ್ಲಿ ಚಾಣಕ್ಯತೆ ತೋರಿದ ಪೊಲೀಸರ ತನಿಖೆಯಿಂದ ಹೊರಬಂದ ರಕ್ತರಾತ್ರಿಯ ಕಥನ. ಹಾಗಿದ್ದಲ್ಲಿ ಕತೆ ಶುರುವಾಗುವುದು ಎಲ್ಲಿಂದ ಎಂದು ನೋಡೋಣ. ಕಳೆದ ಜೂನ್ ಹದಿನಾಲ್ಕರಂದು ಯಲ್ಲಾಪುರ ಠಾಣೆಗೊಂದು ದೂರು ಬರುತ್ತದೆ. ರಾಜೇಶ್ ನಾರಾಯಣ್ ನಾಯ್ಕ್ ನನ್ನ ಗಂಡ ಜೂನ್ ಹತ್ತರಂದು ಮನೆಯಿಂದ ಹೋದವನು ಮರಳಿ ಬಂದಿಲ್ಲ, ಎಲ್ಲೋ ಕಾಣೆಯಾಗಿದ್ದಾನೆ ಎಂದು ರಾಜೇಶನ ಪತ್ನಿ ಶ್ವೇತಾ ರಾಜೇಶ್ ನಾಯ್ಕ್ ದೂರು ದಾಖಲಿಸುತ್ತಾಳೆ. ತಕ್ಷಣ ಕಾರ್ಯಪ್ರವೃತ್ತರಾದ ಪಿಐ ಸುರೇಶ್ ಎಳ್ಳೂರು ಮತ್ತು ಪಿಎಸ್ಐ ಮಂಜುನಾಥ್ ಗೌಡರ ನೇತೃತ್ವದ ತಂಡ ಕಾಣೆಯಾದವನ ಹುಡುಕಾಟಕ್ಕೆ ಮುಂದಾಗುತ್ತದೆ. ಕಾಣೆಯಾದನೆನ್ನಲಾದ ರಾಜೇಶನಿಗೆ ಕಾಡು ಪ್ರಾಣಿಗಳು ಬೇಟೆಯಾಡುವ ಚಟವಿತ್ತು. ಪೊಲೀಸರು ತಮ್ಮ ತನಿಖೆಯ ಮೊದಲ ಆಯಾಮವಾಗಿ ರಾಜೇಶನ ಜೊತೆಗಿರುತ್ತಿದ್ದ ಬೇಟೆಗಾರ ಸ್ನೇಹಿತರನ್ನ ಠಾಣೆಗೆ ಕರೆಸಿ ವಿಚಾರಣೆ ನಡೆಸಿದ್ದರು. ತೀವ್ರ ವಿಚಾರಣೆ ನಂತರ ರಾಜೇಶ್ ಕಾಣೆಯಾದ ಎರಡು ದಿನಗಳ ಮೊದಲಷ್ಟೇ ನಮಗೆ ಬೇಟೆಯಾಗಿದ್ದ, ನಂತರದಲ್ಲಿ ನಮಗೆ ಆತ ಕಂಡಿಲ್ಲ ಎಂಬ ಮಾಹಿತಿ ಆತನ ಬೇಟೆಗಾರ ಸ್ನೇಹಿತರು ನೀಡುತ್ತಾರೆ. ಆದರೆ ವಿಚಾರಣೆ ಸಂದರ್ಭದಲ್ಲಿ ಅದರಲ್ಲೊಬ್ಬಾತನ ಬಳಿ ಪರವಾನಗಿ ಇಲ್ಲದ ಬಂದೂಕಿನ ಮಾಹಿತಿ ಸಿಗುತ್ತದೆ. ಅದನ್ನು ವಶಕ್ಕೆ ಪಡೆದ ಪೊಲೀಸರು ಇದೇ ಪ್ರಕರಣದಲ್ಲಿ ಆತನಿಗೆ ಜೈಲಿನ ದಾರಿ ತೋರಿಸುತ್ತಾರೆ. ಅಲ್ಲಿಗೆ ಒಂದು ಹಂತದ ವಿಚಾರಣೆ ಮುಕ್ತಾಯವಾಗಿರುತ್ತದೆ. ಏನು ಮಾಡಲು ಹೋಗಿ ಮತ್ತೇನೋ ಆದ ಸ್ಥಿತಿ ಪೊಲೀಸರದಾಗುತ್ತದೆ. ಪ್ರಕರಣಕ್ಕೆ ಸಂಬಂಧಿಸಿ ಕಾಣೆಯಾದ ರಾಜೇಶನ ಪತ್ನಿ ಶ್ವೇತಾ ಮತ್ತು ಆಕೆ ಕುಟುಂಬದವರನ್ನು ಪೊಲೀಸರು ನಾಲ್ಕೈದು ಬಾರಿ ಠಾಣೆಗೆ ಕರೆಸಿ ಪ್ರತ್ಯೇಕವಾಗಿ ವಿಚಾರಣೆ ನಡೆಸುತ್ತಾರೆ. ಈ ಸಂದರ್ಭದಲ್ಲಿ ಅವರ ಪ್ರತಿ ಬಾರಿ ಹೇಳಿಕೆಗಳಲ್ಲೂ ವ್ಯತ್ಯಾಸಗಳು ಕಂಡುಬರುತ್ತವೆ. ಇದನ್ನು ಸೂಕ್ಷ್ಮವಾಗಿ ಗಮನಿಸಿದ ಪೊಲೀಸರು ಶ್ವೇತಾ ಹಾಗೂ ಕುಟುಂಬದವರ ಚಲನವಲನಗಳ ಮೇಲೆ ನಿಗಾ ಇಡುತ್ತಾರೆ.
ಇಷ್ಟರ ನಡುವೆ ಕಾಣೆಯಾದ ರಾಜೇಶ್ ನಾಯ್ಕ್ನ ಬೈಕ್, ಮೊಬೈಲ್ ಹಾಗೂ ಇತರ ವಸ್ತುಗಳು ದೇಹಳ್ಳಿ ದಟ್ಟಡವಿಯಲ್ಲಿ ಇರುವುದನ್ನ ಸ್ಥಳೀಯೊಬ್ಬರು ಪೊಲೀಸರಿಗೆ ಮಾಹಿತಿ ನೀಡುತ್ತಾರೆ. ಇಲ್ಲಿಂದಲೇ ರಾಜೇಶ್ ನಾಪತ್ತೆ ಪ್ರಕರಣದ ದಿಕ್ಕು ಬದಲಾಗುತ್ತಾ ಹೋಗುತ್ತದೆ. ಪೊಲೀಸರು ವಿಚಾರಣೆ ತೀವ್ರಗೊಳಿಸುತ್ತಿದ್ದಂತೆ ನಾಪತ್ತೆ ದೂರಿನ ಅಸಲಿ ಸತ್ಯ ಒಂದೊಂದಾಗಿ ಬಯಲಾಗುತ್ತಾ ಸಾಗುತ್ತದೆ. ಮೊದಮೊದಲು ರಾಜೇಶನ ಪತ್ನಿ ಶ್ವೇತಾ ನಾಯ್ಕ್ ಕಾಡಿನಲ್ಲಿ ಆತನೇ ಗುಂಡು ಹಾರಿಸಿಕೊಂಡು ಸತ್ತ ಎಂದು ಕತೆಯೊಂದನ್ನ ಹೆಣೆಯುತ್ತಾಳೆ. ಆದರೆ ಪೊಲೀಸರಿಗೆ ಇದು ನಂಬಲು ಸಾಧ್ಯವಾದ ಸಂಗತಿಯಾಗಿರಲಿಲ್ಲ. ಇಲ್ಲಿಯವರೆಗೆ ಅನುಸರಿಸುತ್ತಿದ್ದ ಸಾಮ ಭೇದ ಸೂತ್ರ ಮರೆತು ತಂಡದ ಪ್ರಯೋಗಕ್ಕೆ ಕೈ ಹಾಕುತ್ತಾರೆ. ಆಗ ರಾಜೇಶ್ ಬಚ್ಚಲು ಮನೆಯಲ್ಲಿ ಕಾಲು ಜಾರಿ ಬಿದ್ದು ಮೃತಪಟ್ಟನು ಎಂಬ ಮತ್ತೊಂದು ಕತೆ ತೆರೆದುಕೊಳ್ಳುತ್ತದೆ. ಅಪರಾಧಿಗಳು ಚಾಪೆ ಕೆಳಗೆ ನುಸುಳಿದರೆ ಪೊಲೀಸರು ರಂಗೋಲಿ ಕೆಳಗೆ ನುಸುಳುತ್ತಾರೆ. ಮನೆಯಲ್ಲಿನ ಕೆಲವು ಸನ್ನಿವೇಶಗಳನ್ನು ಗಮನಿಸಿದ ಪೊಲೀಸರು ದೃಷ್ಟಿ ಶ್ವೇತಾಳ ತಂದೆ ತಾಯಿ ಹಾಗೂ ತಮ್ಮನ ಮೇಲೆ ಬೀಳುತ್ತದೆ. ವಿಚಾರಣೆ ತೀವ್ರಗೊಳ್ಳುತ್ತಿದ್ದಂತೆ ಅಲ್ಲಿ ತೆರೆದುಕೊಳ್ಳುವುದೇ ಅದೇ ರಕ್ತರಾತ್ರಿಯ ವಾಸ್ತವ ಸಂಗತಿ. ಹಾಗಾದಲ್ಲಿ ರಾಜೇಶ್ ರಕ್ತ ಚಿಮ್ಮಿದಾದರೂ ಹೇಗೆ ಎನ್ನುವುದನ್ನ ನೋಡೋಣ. ರಾಜೇಶ್ ನಾಯ್ಕ್ ಶ್ವೇತಾಳನ್ನ ಪ್ರೀತಿಸಿ ಮದುವೆಯಾಗಿದ್ದವನು ಹೆಚ್ಚು ಚಿಕ್ಕ ಮಾವಳ್ಳಿಯ ಮನೆಯಲ್ಲಿಯೇ ಇರುತ್ತಿದ್ದ. ಇಬ್ಬರ ಪ್ರೀತಿ ಪ್ರತೀಕವಾಗಿ ಆರು ವರ್ಷದ ಮಗನಿದ್ದಾನೆ. ಹೊತ್ತಲ್ಲದ ಹೊತ್ತಿನಲ್ಲಿ ಬೇಟೆಗೆ ಹೋಗುವುದು, ಕುಡಿದ ಅಮಲಿನಲ್ಲಿ ಜಗಳಕ್ಕೆ ನಿಲ್ಲುವುದು, ಸಾಯಿಸುತ್ತೇನೆಂಬ ಬೆದರಿಕೆ ಒಡ್ಡುವುದು, ಆಸ್ತಿಯಲ್ಲಿ ಭಾಗ ಕೇಳುವುದು, ಸದಾ ಒಂದಲ್ಲ ಒಂದು ಕಿರಿಕಿರಿ ಮಾಡುತ್ತಾ ಬಂದವನ ಕಾಟಕ್ಕೆ ರೋಸಿ ಹೋಗಿದ್ದೆವು. ಜೂನ್ ಹತ್ತರ ರಾತ್ರಿಯ ಮನೆಗೆ ಬಂದವನು ಮಾಮೂಲಿಯಂತೆ ಜಗಳ ತೆಗೆದಿದ್ದನು. ರೋಸಿ ಹೋದ ನಮಗೆ ಮನಸ್ಸು ಕಲ್ಲಾಗಿತ್ತು. ಅಲ್ಲೇ ಇದ್ದ ಚೀರೆಕಲ್ಲು ಸಿದ್ಧಪಡಿಸುವ ಬಾಚಿ ಕೈಗೆ ಸಿಕ್ಕಿತ್ತು. ಬೀಸಿದ ಹೊಡೆತಕ್ಕೆ ರಕ್ತ ಚಿಮ್ಮಿತು. ಅಷ್ಟಕ್ಕೆ ಬಿಡದೆ ಕಟ್ಟಿಗೆಯಿಂದಲೂ ಬಡಿದು ಕೊಂದೆವು. ನಂತರ ಮೃತದೇಹವನ್ನ ಮಧ್ಯರಾತ್ರಿ ವೇಳೆಯಲ್ಲಿ ನಮ್ಮ ಗದ್ದೆಯ ಮೇಲ್ಭಾಗದ ಭತ್ತದ ಕಣದ ಪಕ್ಕದಲ್ಲಿರುವ ಮರದ ಕೆಳಗೆ ಕಟ್ಟಿಗೆ ಬಳಸಿ ಸುಟ್ಟೆವು.
ಉಳಿದ ಮೂಳೆ ತುಂಡುಗಳನ್ನು ಕಾಡಿನಲ್ಲಿ ಚೆಲ್ಲಾಪಿಲ್ಲಿಯಾಗಿ ಹರಡಿದೆವು. ಶವ ಸುಟ್ಟ ಸಮೀಪವಿದ್ದ ಮರ ಎಲೆಗಳು ಸುಟ್ಟಿರುವ ಸಾಕ್ಷಿ ಹೇಳಬಹುದೆಂಬ ಅದನ್ನ ಬೋಳಿಸಿದೆವು. ಹೇಳಿ ಕೇಳಿ ಬೇಟೆಯ ಚಟವಿದ್ದುದರಿಂದ ಆತನ ಬೈಕ್, ಮೊಬೈಲ್ ಅನ್ನು ದೇಹಳ್ಳಿ ಅಡವಿಯಲ್ಲಿ ಬಿಟ್ಟು ಬಂದೆವು. ಕಾರಣ ಕಾಡು ಪ್ರಾಣಿಗಳ ದಾಳಿಗೆ ತುತ್ತಾಗಿದ್ದಾನೆಂದು ನಂಬಿಸುವ ಪ್ರಯತ್ನ ಅದಾಗಿತ್ತು ಎಂದು ಕತ್ತಲ ರಾತ್ರಿಯಲ್ಲಿ ಅಂದು ನಡೆದ ರಕ್ತ ರಾತ್ರಿಯ ಕಥೆಯನ್ನು ಎಳೆ ಎಳೆಯಾಗಿ ಬಿಡಿಸಿಟ್ಟರು. ಕೊನೆಗೂ ಅಪ್ಪ ಕೊಲೆಯಾದ, ಅಮ್ಮ ಜೈಲು ಪಾಲಾದಳು. ಏನು ಅರಿಯದ ಆರು ವರ್ಷದ ಮಗ ಅನಾಥನಾಗುವಂತಾಗಿದೆ. ಕೊಲೆಯ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಪತ್ನಿ ಶ್ವೇತಾ, ಆಕೆಯ ತಂದೆ ದೀಪಕ್ ಬುದ್ಧ ಮರಾಠಿ, ಸಹೋದರ ಗಂಗಾಧರ್ ದೀಪಕ್ ಮರಾಠಿ ಮತ್ತು ತಾಯಿ ಯಮುನಾ ದೀಪಕ್ ಮರಾಠಿ ಅವರನ್ನ ಪೊಲೀಸರು ಜೈಲು ದಾರಿ ತೋರಿಸಿದ್ದಾರೆ. ಪ್ರಕರಣದ ಅಪರಾಧಿಗಳನ್ನ ಬಲೆಗೆ ಕೆಡುವಲ್ಲಿ ಯಲ್ಲಾಪುರ ಪೊಲೀಸರು ಕಾರ್ಯ ಉತ್ತಮವಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಪ್ರಕಾಶ್ ದೇವರಾಜು ಘಟನೆ ನಡೆದ ಸ್ಥಳಗಳಿಗೆ ಭೇಟಿ ನೀಡಿ ಶ್ಲಾಘಿಸಿದ್ದಾರೆ. ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಎಸ್ ಬದ್ರಿನಾಥ್, ಪೊಲೀಸ್ ಉಪಾಧೀಕ್ಷಕ ರವಿ ನಾಯ್ಕರ ಮಾರ್ಗದರ್ಶನದಲ್ಲಿ ಪಿಐ ಸುರೇಶ್ ಎಳ್ಳೂರ ನೇತೃತ್ವದಲ್ಲಿ ಪಿಎಸ್ಐಗಳಾದ ಮಂಜುನಾಥ್ ಗೌಡರ್, ಎಎಸ್ಐ ಮಂಜುನಾಥ್ ಮನ್ನಂಗಿ ಮತ್ತು ಸಿಬ್ಬಂದಿಗಳ ಶ್ರಮವನ್ನ ಪೊಲೀಸ್ ಅಧೀಕ್ಷಕರು ಶ್ಲಾಘಿಸಿದ್ದಾರೆ.
ಸುಂದರವಾಗಬೇಕಿದ್ದ ಬದುಕೊಂದು ಬೇಲಿಯ ಮೇಲಿನ ಹರಿದ ಬಟ್ಟೆಯಂತಾಗಿದೆ. ಅಪ್ಪ ಅಮ್ಮನ ಆಶ್ರಯದಲ್ಲಿ ಬೆಳೆಯಬೇಕಾಗಿದ್ದ ಮಗು ಈಗ ಅನಾಥವಾಗುವಂತಾಗಿದೆ. ಪತಿಯ ಮಾನಸಿಕ ದೈಹಿಕ ಹಿಂಸೆಯಿಂದ ಮುಕ್ತಿ ಕಾಣಲು ಮುಂದಾದ ಪತ್ನಿ ಕೊನೆಗೆ ರಕ್ತ ಹರಿಸುವ ಮೂಲಕ ಪತಿಯ ಹಂತಕಿಯಾಗಿ ಸೆರೆಮನೆ ಸೇರುವಂತಾಗಿದೆ. ಸಮಾಜದ ವ್ಯವಸ್ಥೆಯಲ್ಲಿ ಇಂತಹುದು ಮತ್ತೆ ಘಟಿಸದಿರಲಿ ಎನ್ನುವುದೇ ಕರಾವಳಿ ಮುಂಜಾವು ಡಿಜಿಟಲ್ನ ಹಾರೈಕೆಯಾಗಿದೆ.